ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರುಕಟ್ಟೆ ದರ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ದರ ಇದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ಬೆಂಗಳೂರು, ಮೈಸೂರು, ಹಾಸನ, ಶಿವಮೊಗ್ಗ, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಇಲ್ಲಿ ಶಿರಸಿ ಮತ್ತು ಇಲ್ಲೆಲ್ಲ ಯಾವ್ಯಾವ ಒಂದು ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ, ಒಂದು ಟೆಂಡರ್ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ. ಹಾಗೆ ವಿಡಿಯೋನ ಒಂದು ಆದಷ್ಟು ಒಂದು ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಒಂದು ಮಾರ್ಕೆಟ್ ದರ ಯಾವ ಥರ ಇದೆ ಅಂತೇಳಿ ಹೋಗೋಣ. ಈಗ ಮೊದಲಿಗೆ ಒಂದು ಆರಂಭ ಮಾಡೋಣ ಸ್ನೇಹಿತರೆ. ಮೊದಲಿಗೆ ಇವತ್ತಿನ ಒಂದು ಶುಂಠಿ ಮಾರುಕಟ್ಟೆ ದರ ಬೆಂಗಳೂರಿಂದ ಸ್ಟಾರ್ಟ್ ಮಾಡೋಣ. ಬೆಂಗಳೂರಲ್ಲಿ ಸ್ನೇಹಿತರೆ, ಬೆಂಗಳೂರಲ್ಲಿ 2900 ರೂಪಾಯಿಂದ ಹಿಡಿದು 3000, 3100 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇದು ಒಂದು ಒಳ್ಳೆಯ ಮಾರ್ಕೆಟನ್ನು ಆಗ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಸ್ವಲ್ಪ ಮಾರ್ಕೆಟಲ್ಲಿ ಜಾಸ್ತಿನೇ ಆಗ್ತದೆ. ಯಾಕಂತಂದರೆ ಇಲ್ಲಿ ಹೊರಗಡೆ ಟ್ರಾನ್ಸ್ಫರ್ ಆಗೋದ್ರಿಂದ, ಬೇರೆ ರಾಜ್ಯಕ್ಕೆ ಹೋಗ್ತಾ ಇರೋದ್ರಿಂದ ಹೀಗಾಗಿ ಇಲ್ಲಿ ಸ್ವಲ್ಪ ಖರೀದಿ ಜಾಸ್ತಿ ಆಗ್ತದೆ, ರೇಟ್ ಜಾಸ್ತಿ ಆಗಿರ್ತದೆ. ಹಾಗೆ ಮೈಸೂರಲ್ಲಿ ನೋಡೋ ಸ್ನೇಹಿತರೆ, ಮೈಸೂರಲ್ಲಿ 2600 ರೂಪಾಯಿಂದ ಆರಂಭವಾದ ಹೊಸ ಶುಂಠಿ ದರ ಪ್ರತಿ 62 ಕೆಜಿಗೆ ವಾಷಿಂಗ್ ಶುಂಠಿ 2600 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಹಾಸನ ನೋಡೋದಾದ ಸ್ನೇಹಿತರೆ, ಹಾಸನಲ್ಲಿ 2700 ರೂಪಾಯಿಂದ ಹಿಡಿದು 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಹುಬ್ಬಳ್ಳಿ ನೋಡೋದಾದ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲಿ 2600 ರೂಪಾಯಿಯಿಂದ ಹಿಡಿದು 2700, 2800 ರೂಪಾಯಿವರೆಗೆ ಚೆನ್ನಾಗಿರುವಂಥ ಶುಂಠಿ ಇದ್ದರೆ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅದು ಹುಬ್ಬಳ್ಳಿಯಲ್ಲಿ. ಇನ್ನು ಶಿರಸಿ ನೋಡೋದಾದ ಸ್ನೇಹಿತರೆ, ಶಿರಸಿಯಲ್ಲಿ 2600 ರೂಪಾಯಿಂದ ಆರಂಭವಾದಂಥ ಒಂದು ಶುಂಠಿ ದರ, ವಾಷಿಂಗ್ ಶುಂಠಿ ದರ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹಾವೇರಿ ನೋಡೋದಾದ ಸ್ನೇಹಿತರೆ, ಹಾವೇರಿಯಲ್ಲಿ 2600 ರೂಪಾಯಿಂದ ಆರಂಭವಾದಂಥ ಒಂದು ಶುಂಠಿ ದರ 2700 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. 2000 ಚೆನ್ನಾಗಿರುವಂಥ ಬಲ್ತಿರುವಂಥ ಶುಂಠಿ ಇದ್ದರೆ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರುಕಟ್ಟೆ ದರ ಆಗಿದೆ. ಹಾಗೆ ಮುಂಡಗೋಡದಲ್ಲಿ ನೋಡೋ ಸ್ನೇಹಿತರೆ, ಮುಂಡಗೋಡದಲ್ಲಿ 2600 500 ರೂಪಾಯಿಂದ ಆರಂಭವಾದಂಥ ಒಂದು ಶುಂಠಿ ದರ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಅರಸೀಕೆರೆ ನೋಡೋದಾದ್ರೆ ಸ್ನೇಹಿತರೆ, ಅರಸೀಕೆರೆಯಲ್ಲಿ 2600 ರೂಪಾಯಿಂದ ಆರಂಭವಾದ ಶುಂಠಿ ದರ 2900 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಭದ್ರಾವತಿ ನೋಡೋದಾದರೆ, ಭದ್ರಾವತಿಯಲ್ಲಿ 2500 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2700, 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಶಿವಮೊಗ್ಗ ನೋಡೋದಾದರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿ 2500 ರೂಪಾಯಿಂದ ಆರಂಭವಾದಂಥ ಶುಂಠಿ, ಚೆನ್ನಾಗಿರುವಂಥ ಶುಂಠಿ, ಬಲ್ತಿರುವಂಥ ಶುಂಠಿ ಇದ್ದರೆ 2900, 2950 ರೂಪಾಯಿವರೆಗೆ ಇವತ್ತಿನ ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅರಕಲಗೂಡು ನೋಡೋದಾದರೆ, ಅರಕಲಗೂಡದಲ್ಲಿ 2500 ರೂಪಾಯಿಂದ ಆರಂಭವಾದ 2700 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರುಕಟ್ಟೆ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಕೋಲಾರ ನೋಡೋದಾದರೆ, ಕೋಲಾರದಲ್ಲಿ 2600 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ ಪ್ರತಿ 60 ಕೆಜಿ ಬ್ಯಾಗಿಗೆ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಪಿರಿಯಾಪಟ್ಟಣ ನೋಡೋದಾದರೆ ಸ್ನೇಹಿತರೆ, ಪಿರಿಯಾಪಟ್ಟಣದಲ್ಲಿ 2600 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದು ನಾನು ಹೇಳ್ತಾ ಇರೋದು ಒಂದು ರೇಗುಡಿ ಶುಂಠಿ ಮಾತ್ರ ಸ್ನೇಹಿತರೆ. ಇನ್ನು ಶಿಕಾರಿಪುರ ನೋಡೋದಾದರೆ, ಶಿಕಾರಿಪುರದಲ್ಲಿ 2600 ರೂಪಾಯಿಂದ ಆರಂಭವಾದಂಥ ಶುಂಠಿ ದರ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಹಾನಗಲ್ ನೋಡೋದಾದ್ರೆ ಸ್ನೇಹಿತರೆ, ಹಾನಗಲ್ದಲ್ಲಿ 2600 ರೂಪಾಯಿಂದ ಆರಂಭವಾದಂಥ ಶುಂಠಿ ದರ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ರಾಮನಗರ ನೋಡೋದಾದರೆ, ರಾಮನಗರದಲ್ಲಿ 2700 ರೂಪಾಯಿಂದ ಆರಂಭವಾದದ್ದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಶಿಗ್ಗಾಂವ್ ನೋಡೋದಾದ್ರೆ ಸ್ನೇಹಿತರೆ, ಶಿಗ್ಗಾಂವ್ 2500 ರೂಪಾಯಿಂದ ಆರಂಭವಾದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ. ಇನ್ನು ಚಿಂತಾಮಣಿ ನೋಡೋದಾದ್ರೆ ಸ್ನೇಹಿತರೆ, ಚಿಂತಾಮಣಿಯಲ್ಲಿ ಕೂಡ ಇವತ್ತಿನ ಒಂದು ಮಾರ್ಕೆಟು 2600 ರೂಪಾಯಿಂದ ಹಿಡಿದು 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೂ ಒಂದು ಸ್ವಲ್ಪ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ರೇಟ್ ಕಾಣಲಿ ಅಂತ ದೇವ್ರ ಹತ್ರ ಆಶಿಸೋಣ ಅಂತ ಹೇಳ್ತಾ, ನಮ್ಮ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ದರದ ಬಗ್ಗೆ ಕಂಪ್ಲೀಟ್ ಆದ ಒಂದು ವಿವರನ ತಿಳಿಸ್ತೇನೆ. ಹಾಗೆ ಈ ಒಂದು ವಿಡಿಯೋ ಎಲ್ಲರೂ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋದು ಅನ್ಕೊತ ಎಲ್ರಿಗೂ ವಂದನೆಗಳು. ಮತ್ತು ದೀಪಾವಳಿ ಹಬ್ಬದ ಎಲ್ರಿಗೂ.